Karnataka ದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಿರುವ ವಿಷಯ ಅದು ಕೂಡ ಪ್ರಸ್ತುತವಾಗಿ ಅಂತ ಅಂದ್ರೆ ಏನು ಬೆಳಗಾವಿಯ ಚಾರ್ಲಾಘಾಟ್ ಎಂಬ ಪ್ರದೇಶದಿಂದ ಸುಮಾರು 400 ಕೋಟಿ ತುಂಬಿರುವ ಒಂದು ಟ್ರಕ್ ಅನ್ನ ಹೈಜಾಕ್ ಮಾಡಿದ್ದಾರೆ. ಅಷ್ಟಕ್ಕೂ ಈ ಒಂದು ವಿಚಾರ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೆ ಅತಿ ಪ್ರಮುಖವಾದಂತಹ ಕಾರಣ ಸಂದೀಪ್ ಪಾಟೀಲ್ ಎನ್ನುವ ವ್ಯಕ್ತಿ. ಏನು ಈತ ಸಂದೀಪ್ ಪಾಟೀಲ್ ಇದ್ದಾನೆ, ಇತ್ತೀಚೆಗೆ ಮಹಾರಾಷ್ಟ್ರದ ನಾಸಿಕ್ ಪೊಲೀಸ್ ಠಾಣೆಗೆ ಏನು ಭೇಟಿಯನ್ನ ನೀಡಿ ಅಲ್ಲಿ ಒಂದು ದೂರನ್ನು ದಾಖಲು ಮಾಡ್ತಾನೆ. ಆ ದೂರಿನ ಅನ್ವಯವನ್ನು ನಾವು ನೋಡ್ತಾ ಹೋದ್ರೆ ಆತನಿಗೆ ಏನು ಈ ಹಿಂದೆ ಕಿಡ್ನಾಪ್ ಅನ್ನ ಮಾಡಿ ಸಾಕಷ್ಟು ಚಿತ್ರಹಿಂಸೆಯನ್ನ ನೀಡಲಾಗಿತ್ತು. ನಂತರದಲ್ಲಿ ಆತನಿಗೆ ಸಾಕಷ್ಟು ಬಾರಿ ಫೋನ್ ಕರೆಗಳನ್ನು ಸಹ ಮಾಡಿ ಆತನನ್ನ ಹೆದರಿಸ್ತಾ ಇದ್ರು. ಈ ಒಂದು ಕಾರಣದಿಂದ ಆತ ಏನು ಮಹಾರಾಷ್ಟ್ರದ ನಾಸಿಕ್ ಪೊಲೀಸ್ ಠಾಣೆಗೆ ಭೇಟಿಯನ್ನ ನೀಡಿ ಅಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡ್ತಾನೆ. ಈತ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡೋ ಉದ್ದೇಶ ಏನು ಅಂತ ನಾವು ತಿಳಿತಾ ಹೋದ್ರೆ, ಏನು ಈ ಹಿಂದೆ ಗೋವಾದಿಂದ ಮಹಾರಾಷ್ಟ್ರಕ್ಕೆ ಸುಮಾರು 400 ಕೋಟಿ ತುಂಬಿರುವ ಒಂದು ಟ್ರಕ್ ಏನು ಹೋಗ್ತಾ ಇತ್ತು. ಆ ನಂತರದಲ್ಲಿ ಆ ಟ್ರಕ್ ಇದ್ದಕ್ಕಿದ್ದ ಹಾಗೆ ಹೈಜಾಕ್ ಆಗಿತ್ತು. ಆ ಒಂದು ಏನು ಲಾರಿ ಏನಿದೆ ಅಥವಾ ಹಣದ ಟ್ರಕ್ ಏನಿದೆ ಅದರ ಮಾಲೀಕರು ಏನು ಒಬ್ಬ ವ್ಯಕ್ತಿ ಇದ್ದಾರೆ, ಅವರನ್ನು ಸೇರಿಸಿ ಏನು ಕೆಲವೊಬ್ಬ ಹೈಜಾಕರ್ಗಳು ಆ ಒಂದು ಲಾರಿಯನ್ನ ಅಥವಾ ಟ್ರಕ್ ಅನ್ನ ಹೈಜಾಕ್ ಮಾಡಿದ್ರು. ಆ ಹೈಜಾಕ್ ಅನ್ನ ಈ ಕಂಪ್ಲೇಂಟ್ ಅಥವಾ ದೂರುದಾರ ಏನಿದ್ದಾನೆ ಸಂದೀಪ್ ಪಾಟೀಲ್, ಈತನೇ ನೀಡಿದ್ದಾನೆ ಎನ್ನುವ ಅನುಮಾನದ ಮೇರೆಗೆ ಏನು ಆ ಒಂದು ಕಿಡ್ನಾಪರ್ಸ್ ಇದ್ರು, ಅವರು ಅವನನ್ನ ಕಿಡ್ನಾಪ್ ಮಾಡಿ ಸಾಕಷ್ಟು ಚಿತ್ರಹಿಂಸೆಯನ್ನ ನೀಡಿದ್ರು. ಏನು ಈ ಒಂದು ಲಾರಿಯಲ್ಲಿ ಸುಮಾರು 400 ಕೋಟಿ ಹಣ ಇದೆ, ಇದನ್ನ ತೆಗೆದುಕೊಂಡು ಹೋಗ್ತಿರುವ ವಿಷಯ ನಿನಗೆ ಗೊತ್ತಿದೆ, ಹೀಗಾಗಿ ಈ ಒಂದು ಹೈಜಾಕ್ ಅಲ್ಲಿ ನಿನ್ನ ಪ್ರಮುಖ ಪಾತ್ರ ಇದೆ, ಹೀಗಾಗಿ ನೀನು ಹೈಜಾಕ್ ಅನ್ನ ಮಾಡಿ ಎಲ್ಲಿ ಇಟ್ಟಿದೆಯಾ 400 ಕೋಟಿಯನ್ನ ಹೇಳು ಎನ್ನುವ ದೃಷ್ಟಿಯಿಂದ ಆತನನ್ನ ಏನು ಕಿಡ್ನಾಪ್ ಮಾಡಿದ್ರು. ಈ ಕಿಡ್ನಾಪ್ ಮಾಡಿದವರು ಯಾರು ಅಂತ ನಾವು ನೋಡ್ತಾ ಹೋದ್ರೆ, ಏನು ಈ ಗೋವಾದಿಂದ ಮಹಾರಾಷ್ಟ್ರದ ಕಡೆಗೆ ಒಂದು ಲಾರಿ ಹೋಗ್ತಾ ಇತ್ತು. ಆ ಉದ್ಯಮಿಯ ಹೆಸರು ಕಿಶೋರ್ ಸೇಠ್ ಅಂತ. ಈತ ಒಬ್ಬ ಉದ್ಯಮಿ. ಈತ ಏನು ಬೆಳಗಾವಿಯಿಂದ ಬೆಳಗಾವಿ ಮಾರ್ಗವಾಗಿ ಏನು ಚಾರ್ಲಾ ಘಾಟ್ ಇದೆ ಅದರ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಹಣವನ್ನ ಸಾಗಿಸುವ ಏನು ಒಬ್ಬ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಉದ್ಯಮಿ. ನಂತರದಲ್ಲಿ ಯಾವಾಗ ಲಾರಿ ಹೈಜಾಕ್ ಆಯಿತು, ಈತನನ್ನ ಕಿಡ್ನಾಪ್ ಮಾಡಿ ಸಾಕಷ್ಟು ಚಿತ್ರಹಿಂಸೆಯನ್ನ ನೀಡಿದ್ರು. ನಂತರದಲ್ಲಿ ಆ ಚಿತ್ರಹಿಂಸೆಯನ್ನ ತೆಗೆದುಕೊಂಡ ನಂತರದಲ್ಲಿ ಈತನ ರಿಲೀಸ್ ಮಾಡಿ ಕೂಡ ಕಳಿಸಿರ್ತಾರೆ. ಆಗ ಈತ ಪೊಲೀಸ್ ಠಾಣೆಗೆ ಭೇಟಿಯನ್ನ ನೀಡಿ ಒಂದು ದೂರನ್ನ ಕೊಡ್ತಾನೆ. ದೂರಿನ ಅನ್ವಯದಲ್ಲಿ ಏನು ಮಹಾರಾಷ್ಟ್ರದ ನಾಸಿಕ್ ಪೊಲೀಸರು ಏನು ಬೆಳಗಾವಿ SP ಗೆ ಒಂದು ಪತ್ರವನ್ನ ಬರೀತಾರೆ. ಅಲ್ಲಿಯ ತನಕ ಈ ಒಂದು ವಿಚಾರ ಯಾರಿಗೂ ಸಹ ಗೊತ್ತಿರಲಿಲ್ಲ. ಯಾವಾಗ ಬೆಳಗಾವಿಯ SP ಗೆ ಈ ಒಂದು ಪತ್ರ ಬರುತ್ತೋ ಅವರೊಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಈ ಬಗ್ಗೆ ವಿಚಾರವನ್ನ ಮುಟ್ಟಿಸ್ತಾರೆ. ನಂತರದಲ್ಲಿ ಬೆಳಗಾವಿಯ SP ಅವರು ಮರಾಠಿ ಮಾತನಾಡುವ ಕೆಲವೊಬ್ಬ ಆಫೀಸರ್ಗಳನ್ನ ಮಹಾರಾಷ್ಟ್ರಕ್ಕೆ ಕಳಿಸಿ ಒಂದು ಪೂರ್ಣವಾದಂತಹ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ಅಷ್ಟಕ್ಕೂ ಈ ಟ್ರಕ್ ಯಾಕೆ ಗೋವಾದಿಂದ ಮಹಾರಾಷ್ಟ್ರಕ್ಕೆ ಹೋಯ್ತು, ಅದು ಕೂಡ ಕರ್ನಾಟಕದ ಮಾರ್ಗವಾಗಿ ಅಂತ ನೋಡ್ತಾ ಹೋದ್ರೆ, ಏನು ಈ ಹಿಂದೆ ಮಹಾರಾಷ್ಟ್ರದಲ್ಲಿ ಸಾಕಷ್ಟು ಒಂದು ಸ್ಥಳೀಯ ಮಟ್ಟದ ಚುನಾವಣೆ ಆಯಿತು. ಅದರಲ್ಲಿ ಶಿವಸೇನೆ ಪಕ್ಷ 100ಕ್ಕೆ 100% ಗೆಲ್ಲುತ್ತೆ ಎನ್ನುವ ಮಾತುಗಳು ಸಹ ಆಗಿದ್ವು. ಸೊ ಈ ಒಂದು ಶಿವಸೇನೆ ಪಕ್ಷ ಏನಿದೆ, ಈ ಪಕ್ಷಕ್ಕೆ ಹಣವನ್ನ ಸಾಗಣೆ ಮಾಡುವ ಉದ್ದೇಶದಿಂದ ಈ ಟ್ರಕ್ ಅನ್ನ ಬಳಸ್ಕೊಳ್ಳಲಾಗಿತ್ತು. ಅದೇ ರೀತಿ ಆ ಏನು ಒಬ್ಬ ಉದ್ಯಮಿ ಇದ್ದಾರೆ ಕಿಶೋರ್ ಸೇಠ್, ಈ ವ್ಯಕ್ತಿ ಗೋವಾದಿಂದ ಒಂದು ಕಪ್ಪು ಹಣವನ್ನ ಮಹಾರಾಷ್ಟ್ರಕ್ಕೆ ಕಳಿಸ್ತಾ ಇದ್ರು ಎನ್ನುವ ಮಾಹಿತಿ ಕೂಡ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಏನು ಈ ವ್ಯಕ್ತಿ ಸಂದೀಪ್ ಪಾಟೀಲ್ ಇದ್ದಾರೆ, ಈತ ದೂರನ್ನ ಕೊಟ್ಟ ನಂತರವಷ್ಟೇ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅಷ್ಟಕ್ಕೂ ಇದು ನಡೆದಿದ್ದು ಯಾವಾಗ ಅಂತ ನಾವು ನೋಡ್ತಾ ಹೋದ್ರೆ ಅಕ್ಟೋಬರ್ 16ನೇ ತಾರೀಕು ಲಾರಿ ಅಲ್ಲಿಂದ ಹೊರಡುತ್ತೆ. ನಂತರದಲ್ಲಿ ಏನು ಆ ಲಾರಿ ಹೈಜಾಕ್ ಆಗುತ್ತೆ. ಅಕ್ಟೋಬರ್ ಆದ ಮೇಲೆ ಏನು ನವೆಂಬರ್ ಅಲ್ಲಿ ಏನು ಆತ ಸಂದೀಪ್ ಪಾಟೀಲ್ ಎನ್ನುವ ವ್ಯಕ್ತಿ ಇದ್ದಾನೆ, ಆತನನ್ನ ಏನು ಕಿಡ್ನಾಪರ್ಸ್ ಕಿಡ್ನಾಪ್ ಮಾಡ್ತಾರೆ. ಸುಮಾರು 20ರಿಂದ 25 ದಿನಗಳು ಆದ ಬಳಿಕ ಆತನ ರಿಲೀಸ್ ಮಾಡ್ತಾರೆ. ಆತ ಏನು ಜನವರಿ 1ನೇ ತಾರೀಕು ಬಂದು ಏನು ಕಂಪ್ಲೇಂಟ್ ಅನ್ನು ಕೊಡ್ತಾನೆ. ಹೀಗಾಗಿ ಈ ಒಂದು ಪ್ರಕರಣ ಏನು ಸದ್ಯ ಪ್ರಸ್ತುತ ವ್ಯಾಪಕವಾದಂತಹ ಒಂದು ಚರ್ಚೆಯಲ್ಲಿದೆ. ಒಟ್ಟಾರೆ ಕಪ್ಪು ಹಣವನ್ನ ನಿಲ್ಲಿಸಬೇಕು ಎನ್ನುವ ದೃಷ್ಟಿಕೋನದಿಂದ ಈ ಹಿಂದೆ 2014-17ರಲ್ಲಿ ಸಾಕಷ್ಟು ಚರ್ಚೆಯಾಗಿ ಒಂದು ಡಿಮಾನಿಟೈಸೇಷನ್ ಅನ್ನೋ ಒಂದು ಸಿಸ್ಟಮ್ ಅನ್ನು ಸಹ ತಂದು ಯಾವುದೇ ಕಾರಣಕ್ಕೂ 2000 ಏನು ಮುಖಬೆಲೆಯ ನೋಟ್ಗಳು ಲಭ್ಯ ಆಗಬಾರ್ದು. ಏಕೆಂತ ಅಂದ್ರೆ 2000 ಮುಖಬೆಲೆಯ ನೋಟ್ಗಳು ಸಾಕಷ್ಟು ಮೌಲ್ಯ ಹೊಂದಿರೋದ್ರಿಂದ ಕಪ್ಪು ಹಣವನ್ನು ಸುರಕ್ಷಿತವಾಗಿ ಅಡಗಿಸಿಡ್ತಾರೆ ಎನ್ನುವ ಉದ್ದೇಶದಿಂದ ಅದನ್ನು ಕೂಡ ಬ್ಯಾನ್ ಮಾಡಿದ್ದಾರೆ. ಆದರೂ ಸಹ ಸುಮಾರು 400 ಕೋಟಿಯಷ್ಟು ಕಪ್ಪು ಹಣ ಸಾಗಣೆ ಆಗ್ತಾ ಇದೆ ಅಂತ ಅಂದ್ರೆ ಕಪ್ಪು ಹಣದ ಏನು ವಹಿವಾಟು ಇನ್ನೂ ನಿಂತಿಲ್ಲ ಅನ್ನುವ ಒಂದು ಸ್ಪಷ್ಟ ಚಿತ್ರಣದಲ್ಲಿ ಸಿಗ್ತಾ ಇದೆ. ಒಟ್ಟಾರೆ ಏನು ಸಂದೀಪ್ ಪಾಟೀಲ್ ಅನ್ನ ಕಿಡ್ನಾಪ್ ಮಾಡಿರುವ ಕಿಡ್ನಾಪರ್ಸ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಹೈಜಾಕ್ ಆಗಿರುವ ಲಾರಿ ಎಲ್ಲಿದೆ ಎನ್ನುವ ಮಾಹಿತಿ ಸದ್ಯದಲ್ಲೂ ಸಹ ಮಾಹಿತಿ ಸಿಗ್ತಾ ಇಲ್ಲ. ಆದರೂ 2026ರಲ್ಲಿ CCTV ದೃಶ್ಯಾವಳಿಗಳಾಗಿರ್ಬೋದು, GPS system ಆಗಿರ್ಬೋದು, ಎಲ್ಲವೂ ಸಹ ಇದೆ. ಆದರೂ ಸಹ ಆ ಲಾರಿ ಇನ್ನೂ ಪತ್ತೆ ಆಗಿಲ್ಲ ಅಂತ ಅಂದ್ರೆ ಇದರಲ್ಲಿ ಘಟಾನುಘಟಿ ಅಧಿಕಾರಿಗಳಾಗಿರ್ಬಹುದು, ಲೀಡರ್ಸ್ ಆಗಿರ್ಬೋದು, ಭಾಗಿಯಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಒಟ್ಟಾರೆ ಏನು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ದೇವೇಂದ್ರ ಫಡ್ನವೀಸ್ ಒಂದು SIT ಅನ್ನು ನೇಮಕ ಮಾಡಿದ್ದಾರೆ. SIT ಅಧಿಕಾರಿಗಳು ಸಹ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ತನಿಖೆ ಯಾವಾಗ ಮುಕ್ತಾಯಗೊಳ್ಳುತ್ತೆ ಅವಾಗಷ್ಟೇ ಏನು ಈ ಒಂದು ಕೇಸಲ್ಲಿ ಯಾರು ಯಾರು ಇನ್ವಾಲ್ವ್ ಆಗಿದ್ದಾರೆ, ಅದೇ ರೀತಿ ಇಷ್ಟು ದಿನಗಳ ಕಾಲ ಆ 400 ಕೋಟಿ ತುಂಬಿರುವ ಟ್ರಕ್ ಎಲ್ಲಿಗೆ ಹೋಗಿತ್ತು, ಎಲ್ಲಿ ನಿಂತಿತ್ತು, ಏನು ಮಾಡ್ತಾ ಇತ್ತು, ಇದರ ಹಿಂದೆ ಯಾರಿದ್ದಾರೆ ಎನ್ನುವ ಎಲ್ಲ ಮಾಹಿತಿ ಕೂಡ ಹೊರಬೀಳಲಿದೆ. ಇದು ಈ ಹೊತ್ತಿನ ಮಾಹಿತಿ. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆ Girish Vasishta, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.